Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪ್ರಧಾನಿ ಮೋದಿಯವರನ್ನ ಭೇಟಿ ಮಾಡಿದ್ದಾರೆ ಮಾಜಿ ಮುಖ್ಯಮಂತ್ರಿ BS Yediyurappa. ರಾಜ್ಯ ರಾಜಕಾರಣದಲ್ಲಿ ಚರ್ಚೆ ಹುಟ್ಟು ಹಾಕಿದಂತ ಮೋದಿ ಹಾಗೂ BSY ಅವರ ಭೇಟಿ ರಾಜ್ಯಾಧ್ಯಕ್ಷರ ಬದಲಾವಣೆ ಚರ್ಚೆಯ ಹೊತ್ತಲ್ಲೇ. ಅಂದ್ರೆ BS ಯಡಿಯೂರಪ್ಪನವರ ಪುತ್ರ BY Vijayendra ಅವರು ಬಿಜೆಪಿ ರಾಜ್ಯಾಧ್ಯಕ್ಷ, ಅವರ ಬದಲಾವಣೆ ಆಗ್ಬೇಕು ಆಗ್ಬೇಕು ಅಂತೇಳಿ ಮುಂದುವರ್ಕೊಂಡೇ ಹೋಗ್ತಾ ಇದೆ. ಅದರ ಬೆನ್ನಲ್ಲೇ ಈಗ ಯಡಿಯೂರಪ್ಪ ಪ್ರಧಾನಿ ಮೋದಿಯವರನ್ನ ಭೇಟಿಯಾಗಿರೋದು ಸಾಕಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇದೆ. ಪುತ್ರನ ಪರ ವಕಾಲತ್ತು ವಹಿಸಿದ್ರ ಹಾಗಾದ್ರೆ ಮಾಜಿ ಸಿಎಂ BS Yediyurappa ರಾಜ್ಯ ರಾಜಕೀಯದ ಬಗ್ಗೆ ಮೋದಿಗೆ ಮನವರಿಕೆ ಮಾಡಿಕೊಟ್ರಾ ಅಂತ, ಇಲ್ಲಿ ಏನೇನಾಗ್ತಾ ಇದೆ ರಾಜ್ಯ ಬಿಜೆಪಿಯಲ್ಲಿ ಅನ್ನೋದ್ರ ಬಗ್ಗೆ. ಇನ್ನು ಬಿಹಾರ ಚುನಾವಣೆ ಬಳಿಕ ಆಗುವಂತ ಬದಲಾವಣೆ ಬಗ್ಗೆ ಕೂಡ ಮಾಹಿತಿಯನ್ನ ಪಡ್ಕೊಂಡಿರಬಹುದು. ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಮೈತ್ರಿ ಲೆಕ್ಕಾಚಾರಗಳ ಬಗ್ಗೆ ಕೂಡ ಚರ್ಚೆ ಮಾಡಿದ್ದಾರೆ ಯಡಿಯೂರಪ್ಪನವರು ಅನ್ನುವಂಥ ಮಾಹಿತಿ ಗುಟ್ಟಾಗಿನೇ ಉಳಿದಿದೆ. ಪ್ರಧಾನಿ ಮೋದಿ ಹಾಗೂ BS ಯಡಿಯೂರಪ್ಪನವರ ಮಾತುಕತೆ ವಿಚಾರ ಎಲ್ಲೂ ಕೂಡ ಏನ್ ಚರ್ಚೆ ಮಾಡಿದ್ರು, ಯಾತಕ್ಕಾಗಿ ಭೇಟಿ ಅನ್ನೋದು ಗೊತ್ತಿಲ್ಲ. ಬಟ್ ದೆಹಲಿಯಲ್ಲಿ ನಡೆದಂತ ಕೇಂದ್ರೀಯ ಸಂಸದೀಯ ಮಂಡಳಿಯ ಮೀಟಿಂಗ್ ಏನಿತ್ತು ಅದರಲ್ಲಿ ಯಡಿಯೂರಪ್ಪನವರು ಭಾಗಿಯಾಗಿದ್ರು. ತದನಂತರದಲ್ಲಿ ಮೋದಿಯವರನ್ನ ಭೇಟಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆ ಆಗಿರ್ಬೋದು. ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ತೆರವುಗೊಳಿಸೋದು ಬೇಡ ಅಥವಾ ಮುಂದುವರಿಸಿ ಅನ್ನೋದ್ರ ಬಗ್ಗೆನೂ ಚರ್ಚೆ ಆಗಿರ್ಬೋದು. ಬಿಹಾರ ಚುನಾವಣೆಯ ನಂತರ ಕರ್ನಾಟಕದ ಬಿಜೆಪಿಯಲ್ಲಿ ಏನೆಲ್ಲ ಬದಲಾವಣೆಗಳಾಗಬಹುದು ಅನ್ನೋದ್ರ ಬಗ್ಗೆ ಕೇವಲ ಔಪಚಾರಿಕ ಭೇಟಿ ಅಂತ BS ಯಡಿಯೂರಪ್ಪನವರ ಆಪ್ತ ಮೂಲಗಳು ತಿಳಿಸ್ತಾ ಇದೆ. ಎಕ್ಸ್ ಖಾತೆಯಲ್ಲೂ ಕೂಡ ಅದನ್ನೇ ಹಂಚಿಕೊಂಡಿದ್ದಾರೆ. ಭೇಟಿಯಾಗಿ ದೀಪಾವಳಿಯ ಶುಭಾಶಯಗಳನ್ನ ತಿಳಿಸಿದೆ ನಾನು ಅಂತ BS ಯಡಿಯೂರಪ್ಪನವರು ಹೇಳ್ಕೊಂಡಿರೋದು. ಆದರೆ ನಿಜಕ್ಕೂ ಕೂಡ ಬರೀ ಔಪಚಾರಿಕವಾಗಿ ಶುಭಾಶಯ ವಿಶಸ್ ತಿಳಿಸೋದಕ್ಕೆ ಭೇಟಿ ಮಾಡಿದ್ರಾ ಅಥವಾ ತಮ್ಮ ಪುತ್ರ ವಿಜಯೇಂದ್ರ ಅವರನ್ನ ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಹಾಗೆ ಮುಂದುವರಿಸಬೇಕು ಅನ್ನೋದರ ಬಗ್ಗೆ, ರಾಜ್ಯ ಬಿಜೆಪಿಯಲ್ಲಿ ಆಗ್ತಾ ಇರುವಂತ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಆಗಿರಬಹುದಾ ಅಂತ ಒಂದಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ರಾಕೇಶ್. ರಾಕೇಶ್, ಪ್ರಧಾನಿ ಮೋದಿ ಅವರನ್ನ BS Yediyurappa ಭೇಟಿ ಆಗಿದ್ದಾರೆ. ಇದು ಕೇವಲ ಒಂದು ಔಪಚಾರಿಕ ಭೇಟಿನ ಅಥವಾ ತಮ್ಮ ಪುತ್ರನ ಪರವಾಗಿ ವಕಾಲತ್ತು ವಹಿಸಿದ್ರ, ರಾಜ್ಯ ಬಿಜೆಪಿಯ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡಿದ್ರ, ಏನಾಗಿರ್ಬಹುದು ಭೇಟಿಯಲ್ಲಿ?
ಸೌಖ್ಯ, ಮಾಜಿ ಮುಖ್ಯಮಂತ್ರಿಗಳು ಹಾಗೆ ಕೇಂದ್ರ ಬಿಜೆಪಿ ಸಂಸದೀಯ ಮಂಡಳಿ ಸದಸ್ಯರಾಗಿರುವಂತಹ ಯಡಿಯೂರಪ್ಪನವರು ನಿನ್ನೆ ಪ್ರಧಾನಿ ಮೋದಿ ಹಾಗೆ ಬಿಜೆಪಿ ಪ್ರಮುಖರನ್ನ ಭೇಟಿಯಾಗಿದ್ದಾರೆ. ಅವರ ಭೇಟಿ ರಾಜ್ಯ ರಾಜಕಾರಣದಲ್ಲಿ, ಅದರಲ್ಲೂ ಬಿಜೆಪಿ ವಲಯದಲ್ಲಿ ಒಂದಷ್ಟು ಸಂಚಲನವನ್ನು ಸೃಷ್ಟಿ ಮಾಡಿದೆ. ನವೆಂಬರ್ ಬಳಿಕ ರಾಜ್ಯ ಬಿಜೆಪಿಯಲ್ಲೂ ಒಂದಷ್ಟು ಬದಲಾವಣೆಗಳಾಗಬಹುದು. ರಾಷ್ಟ್ರೀಯ ಬಿಜೆಪಿಯ ಹೊಸ ಅಧ್ಯಕ್ಷರ ಆಗಮನದ ಬಳಿಕ ಬದಲಾವಣೆಗಳ ಸಾಧ್ಯತೆಗಳು ಹೆಚ್ಚಾಗಿದೆ ಅನ್ನುವಂಥ ಮಾತಿತ್ತು. ಆ ಬೆನ್ನಲ್ಲೇ ಚರ್ಚೆಗಳು ಬಿರುಸು ಪಡೆಯುತ್ತಿರುವ ಹೊತ್ತಲ್ಲಿ ಯಡಿಯೂರಪ್ಪನವರು ಮೋದಿ ಹಾಗೆ ಇತರ ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡಿರುವುದು ಹಲವು ಅನುಮಾನಗಳನ್ನು ಹುಟ್ಟುಹಾಕ್ತಾ ಇದೆ. ಈಗಾಗಲೇ ವಿಜಯೇಂದ್ರ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅಸಮಾಧಾನ ಮತ್ತು ಅತೃಪ್ತಿಯ ಸನ್ನಿವೇಶ ಪಕ್ಷದೊಳಗೆ ನೆಲೆಯಾಗಿತ್ತು. ಅದನ್ನ ಶಮನ ಮಾಡುವ ಪ್ರಯತ್ನವನ್ನ ಅಧ್ಯಕ್ಷರು ಹಾಗೆ ಯಡಿಯೂರಪ್ಪನವರು ಸೇರಿದಂತೆ ಅವರ ಬಣದ ಕೆಲವು ನಾಯಕರು ಮಾಡಿದ್ರು. ಆದ್ರೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೂಡ ಪಕ್ಷದಲ್ಲಿ ಸ್ಪಷ್ಟತೆ ಸಿಕ್ಕಿಲ್ಲ. ಹಾಗೆ ಮುಂಬರುವ ದಿನಗಳಲ್ಲಿ ಪಕ್ಷವನ್ನ ಮುನ್ನಡೆಸುವವರು ಯಾರು ಅನ್ನೋ ಪ್ರಶ್ನೆಗೂ ಕೂಡ ಉತ್ತರ ಸಿಕ್ಕಿಲ್ಲ. ಆದ್ರೆ ಪದೇ ಪದೇ ಅಧ್ಯಕ್ಷರ ಬದಲಾವಣೆ ವಿಚಾರ ಹೆಚ್ಚು ಮಹತ್ವವನ್ನು ಪಡೆದುಕೊಳ್ತಾ ಇದೆ. ಈ ಎಲ್ಲ ವಿಚಾರಗಳನ್ನ ತೆಗೆದುಕೊಂಡು ಯಡಿಯೂರಪ್ಪನವರು ಮೋದಿಯವರನ್ನ ಭೇಟಿಯಾದ ಸಂದರ್ಭದಲ್ಲಿ ಪ್ರಸಕ್ತ ರಾಜಕೀಯ ಸನ್ನಿವೇಶಗಳು ಮತ್ತು ಮುಂದಿನ ದಿನಗಳಲ್ಲಿ ಪಕ್ಷ ಮುನ್ನಡೆಸುವ ನಾಯಕರು ಮತ್ತು ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಣ್ಣದಾಗಿ ಚರ್ಚೆಯನ್ನ ಮಾಡಿರಬಹುದು ಅನ್ನುವಂತಹ ಮಾತುಕತೆಗಳು ಕೂಡ ನಡೀತಾ ಇದೆ. ಆದ್ರೆ ಅಧಿಕೃತವಾಗಿ ಆ ಬಗ್ಗೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಇದೊಂದು ಔಪಚಾರಿಕ ಭೇಟಿಯ ಜೊತೆಗೆ ಪಕ್ಷಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಚರ್ಚೆಗಳನ್ನ ಕೂಡ ಅವರು ಮಾಡಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಈ ಇಬ್ಬರು ನಾಯಕರ ಭೇಟಿ ಪಕ್ಷದೊಳಗೆ ಸಂಚಲನವನ್ನು ಸೃಷ್ಟಿ ಮಾಡುವುದರ ಜೊತೆಗೆ ಮುಂದಿನ ದಿನಗಳಲ್ಲಿ ಬದಲಾವಣೆಯ ಸುಳಿವನ್ನು ಕೂಡ ಕೊಟ್ಟಿರುವುದು ಸುಳ್ಳಲ್ಲ.
ಓಕೆ, thank you Rakesh ಡೀಟೇಲ್ಸ್ಗೆ.